ಬಹುಜನ ಸಮಾಜವಾದಿ ಪಾರ್ಟಿ ವತಿಯಿಂದ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಆನೇಕಲ್ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಇಂದು ಬಹುಜನ ಸಮಾಜವಾದಿ ಪಾರ್ಟಿ ವತಿಯಿಂದ 275ನೇ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಸಲಾಯಿತು. ಟಿಪ್ಪು ಸುಲ್ತಾನ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಬಹುಜನ ಸಮಾಜವಾದಿ ಪಾರ್ಟಿ ರಾಜ್ಯ ಸಂಯೋಜಕರಾದ ಕೆಸಿ ನಾಗರಾಜ್ ಅವರು ಮಾತನಾಡಿ, ಟಿಪ್ಪು ಸುಲ್ತಾನ್ ಅಪ್ಪಟ ದೇಶಪ್ರೇಮಿ, ಕನ್ನಡ ಪ್ರೇಮಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಮೈಸೂರಿನ ಹುಲಿ ಎಂದು ಪ್ರಖ್ಯಾತಿ ಪಡೆದಿದ್ರು. ಆದರೆ ಮನುವಾದಿಗಳು ಟಿಪ್ಪು ಸುಲ್ತಾನನ್ನ ವಿಲನ್ ಮಾಡಿಬಿಟ್ಟಿದ್ದಾರೆ. ರಾಜಕೀಯ ನಾಯಕರು ಟಿಪ್ಪು ಸುಲ್ತಾನನ್ನ ದೇಶ ವಿರೋಧಿ, ಧರ್ಮ ವಿರೋಧಿ ಅಂತ ಬಿಂಬಿಸುತ್ತಿದ್ದಾರೆ. ಮೈಸೂರು ಕೆಆರ್ಎಸ್ ಡ್ಯಾಂನಿಂದ ಸಾವಿರಾರು ರೈತರಿಗೆ ಅನುಕೂಲವಾಗುತ್ತಿದೆ. ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ರೇಷ್ಮೆ ತಂದ ಕೀರ್ತಿ ಅವರಿಗೆ ಸಲ್ಲಬೇಕು. ಇನ್ನು ಸಾವಿರಾರು ವರ್ಷಗಳಿಂದ ಭೂಮಿ ಇಲ್ಲದೆ, ಉದ್ಯೋಗವಿಲ್ಲದೆ, ಶಿಕ್ಷಣವಿಲ್ಲದೆ ಅಸ್ಪೃಶ್ಯತೆ ತಾಂಡವಾಡುತ್ತಿದ್ದು, ಅಂತ ಜನಕ್ಕೆ ಭೂಮಿ ಕೊಟ್ಟಂತಹ ಮಹಾನ್ ರಾಜ ಟಿಪ್ಪು ಸುಲ್ತಾನ್. ಕೇರಳದಲ್ಲಿ ಹೆಣ್ಣು ಮಕ್ಕಳಿಗೆ ಬಟ್ಟೆ ಹಾಕಿಕೊಳ್ಳಲು ತೆರಿಗೆ ಕಟ್ಟುವಂತಹ ವ್ಯವಸ್ಥೆ ಇತ್ತು. ಅದನ್ನ ರಾಜ್ಯ ಗೆದ್ದು ತೆರಿಗೆಯನ್ನ ಮುಕ್ತಿಗೊಳಿಸಿದ ರಾಜ ಟಿಪ್ಪು ಸುಲ್ತಾನ್. ಅವರ ಆಸ್ಥಾನದಲ್ಲಿ ದಿವಾನರಾಗಿದ್ದದ್ದು ಕೂಡ ಹಿಂದೂಗಳೇ. ಅಂತಹ ಅಪ್ಪಟ ದೇಶಪ್ರೇಮಿ ಟಿಪ್ಪು ಸುಲ್ತಾನ್ರ ಜಯಂತಿಯನ್ನ ಆಚರಣೆ ಮಾಡುವುದೇ ಅರ್ಥಪೂರ್ಣವಾದದ್ದು. ಹಾಗಾಗಿ ಟಿಪ್ಪು ಸುಲ್ತಾನ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕು. ಟಿಪ್ಪು ಸುಲ್ತಾನ್ರ ಜನಸ್ನೇಹಿ ಕಾಯ್ದೆಗಳ ಬಗ್ಗೆ ಜನರಿಗೆ ತಿಳಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಬಹುಜನ ಸಮಾಜವಾದಿ ಪಾರ್ಟಿಯ ರಾಜ್ಯ ಸಂಯೋಜಕರಾದ ಕೆಸಿ ನಾಗರಾಜ್ ಅವರು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯದರ್ಶಿ ವಸಂತ್, ರಾಜ್ಯ ಕಾರ್ಯದರ್ಶಿ ರಾಮು, ಜಿಲ್ಲಾ ಅಧ್ಯಕ್ಷರಾದ ಶ್ರೀನಿವಾಸ್, ಜಿಗಣಿ, ನಂಜಪ್ಪ, ನಾಗರಾಜು ಸೇರಿದಂತೆ ಸಮಾಜವಾದಿ ಪಾರ್ಟಿಯ ಮುಖಂಡರು ಭಾಗಿಯಾಗಿದ್ದರು.
ಅಪ್ಪಟ ದೇಶಪ್ರೇಮಿ, ಕನ್ನಡ ಪ್ರೇಮಿ, ಬ್ರಿಟಿಷರ ಸಿಂಹ ಸ್ವಪ್ನವಾಗಿದ್ದಂಥ ಮೈಸೂರು ಹುಲಿ ಅಂತಲೇ ಪ್ರಖ್ಯಾತಿ ಹೊಂದಿದಂಥ ಹಜರತ್ ಟಿಪ್ಪು ಸುಲ್ತಾನ್ರವರ ಜಯಂತಿ ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಐಬಿನಲ್ಲಿ ಸಾಂಕೇತಿಕವಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಮುಖಾಂತರ ಹೇಳೋದಕ್ಕೆ ಬಯಸೋದೇನಂತಂದರೆ, ಹಜರಾತ್ ಟಿಪ್ಪು ಸುಲ್ತಾನ್ರವರ ಬಗ್ಗೆ ಒಂದು ಎರಡು ಮಾತುಗಳನ್ನ ಆಡಲೇಬೇಕು. ಯಾಕೆಂದರೆ ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ರವರು ಒಬ್ಬ ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ವ್ಯಕ್ತಿ ಅಂತೇಳಿ ಕೆಲವು ಮನುವಾದಿಗಳು ರಾಜಕಾರಣಕ್ಕೋಸ್ಕರ ಟಿಪ್ಪು ಸುಲ್ತಾನ್ರವರು ಒಂದು ದೇಶ ಪ್ರೇಮಿ, ಹುಟ್ಟು ಹೋರಾಟಗಾರ, ಕನ್ನಡ ಪ್ರೇಮಿ, ಜಾತ್ಯತೀತ ಧರ್ಮಾತೀತ ಮನಸ್ಸು ಹೊಂದಿದ್ದಂಥ ಒಬ್ಬ ಮಹಾನ್ ರಾಜ ಅಂತೇಳಿ ಅವ್ರಿಗೂ ಗೊತ್ತಿದ್ರು ಕೂಡ ರಾಜಕಾರಣ ಮಾಡೋದಕ್ಕೆ ಅವರನ್ನ ಹಿಂದೂ ವಿರೋಧಿ, ದೇಶ ವಿರೋಧಿ ಅಂತೇಳಿ ಇವತ್ತು ಟಿಪ್ಪು ಸುಲ್ತಾನ್ರವರನ್ನ ವಿಲನ್ ಮಾಡೋದಕ್ಕೆ ಹೊರಟಿರುವಂಥದ್ದು ಇದು ಒಂದು ರೀತಿ ದೇಶಕ್ಕೆ ಮಾಡಿದಂಥ ಅಪಮಾನ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಟಿಪ್ಪು ಸುಲ್ತಾನ್ರವರ ಕೊಡುಗೆ ಅಪಾರವಾಗಿರುವಂಥದ್ದು. ಟಿಪ್ಪು ಸುಲ್ತಾನ್ರವರು ಒಂದು ಬಡವರ ಬಗ್ಗೆ, ನಿರ್ಗತಿಕರ ಬಗ್ಗೆ, ರೈತರ ಬಗ್ಗೆ ಅತ್ಯಂತ ಕಳಕಳಿ ಹೊಂದಿದ್ದಂಥ ವ್ಯಕ್ತಿ. ಅವರ ಒಂದು 18ನೇ ಶತಮಾನದ ಆ ಒಂದು ಕಾಲಘಟ್ಟದಲ್ಲಿ ಅವರ ತಂದೆ ಹೈದರ್ ಅಲಿ ಖಾನ್, ಅವರ ತಾಯಿ ಫಾತಿಮಾ, ಏನು ಅವರ ಮಗನಾಗಿ 1750ರಲ್ಲಿ ಜನಿಸಿದಂಥ ಟಿಪ್ಪು ಸುಲ್ತಾನ್ರವರು, ಅವರು ಬೆಳೀತಾ ಬೆಳೀತಾನೆ ಅವರ ತಂದೆ ಹೈದರ್ ಅಲಿ ಜೊತೆಯಲ್ಲಿ ಯುದ್ಧದ ಒಂದು ನೇತೃತ್ವವನ್ನು ವಹಿಸಿ ಹಲವಾರು ಯುದ್ಧಗಳನ್ನು ಮಾಡಿ ಗೆದ್ದಂಥ ಒಂದು ಕೆಚ್ಚೆದೆಯ ರಾಜ ಟಿಪ್ಪು ಸುಲ್ತಾನ್ರವರು. ಮತ್ತೆ ಅವರ ಜನಪರವಾದಂಥ ಕಾರ್ಯಗಳನ್ನ ಕೆಲವು ಹೇಳೋದಾದ್ರೆ, ಏನು ಈ ದೇಶಕ್ಕೆ ರೇಷ್ಮೆಯನ್ನ ತಂದಿದ್ದೆ ಟಿಪ್ಪು ಸುಲ್ತಾನ್ರವರು. ಇವತ್ತು ಏನು ನಮ್ಮ KRS dam, KRS dam ಅಂತ ಏನು ಹೇಳ್ತೀರಿ, ಈ KRS ಡ್ಯಾಮಿಂದ ಇವತ್ತು ಸಾವಿರಾರು ಜನ ರೈತರು ಜೀವನ ಮಾಡ್ತಾ ಇದ್ದಾರೆ, ಅನ್ನ ತಿಂತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಟಿಪ್ಪು ಸುಲ್ತಾನ್ರವರು. ಅವರ ಆಡಳಿತದಲ್ಲೇನೆ ಆ ಒಂದು KRS ಡ್ಯಾಮ್ಗೆ ಅವರು ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಇಲ್ಲಿ ಡ್ಯಾಮ್ ಕಟ್ಟಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಯೋಜನೆಯನ್ನ ರೂಪಿಸಿರ್ತಾರೆ. ಅಷ್ಟೇ ಅಲ್ಲದೇನೆ ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ ಭೂಮಿ ಇಲ್ದೇನೆ, ಬಟ್ಟೆ ಇಲ್ಲದೆ, ವಿದ್ಯೆ ಇಲ್ಲದೆ, ಉದ್ಯೋಗ ಇಲ್ಲದೆ, ಪ್ರಾಣಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಂತ ಒಂದು ಅಸ್ಪೃಶ್ಯ ಸಮುದಾಯಕ್ಕೆ ತೋಟಿ ಇನಾಮ್ತಿ, ನೀರ್ಗಂಟಿ ಇನಾಮ್ತಿ, ಈ ಟೆನೆನ್ಸಿ ಆಕ್ಟ್ ಅನ್ನ ಜಾರಿಗೊಳಿಸಿ ಈ ಸಮುದಾಯಗಳಿಗೆ ಭೂಮಿ ಕೊಟ್ಟಂತ ಮೊದಲನೇ ರಾಜ ಟಿಪ್ಪು ಸುಲ್ತಾನ್ ಅವರು. ಇವತ್ತು ನೀರ್ಗಂಟಿ ಇನಾಮ್ತಿ, ತೋಟಿ ಇನಾಮ್ತಿ, ನಾಯಿ ಮಾನ್ಯಗಳೇನಾದ್ರು ಇವತ್ತು ಅದರಿಂದ ಒಂದಷ್ಟು ಜನ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಮಾನ್ಯ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಅಷ್ಟೇ ಅಲ್ಲದೆ ಕೇರಳದಲ್ಲಿ ಏನು ಮಲ ತೆರಿಗೆ ಏನು ವಹಿಸಿದ್ರು ಆ ಒಂದು ಪ್ರಾಂತ್ಯದಲ್ಲಿ, ಅಂದ್ರೆ ಹೆಣ್ಣು ಮಕ್ಕಳು ಬಟ್ಟೆ ಹಾಕೊಳ್ಬೇಕಾದ್ರೆ, ತನ್ನ ಮೈ ಮೇಲೆ ಬಟ್ಟೆ ಹಾಕೊಳ್ಬೇಕಾದ್ರೆ ಅವರು ತೆರಿಗೆಯನ್ನ ವಿಧಿಸಬೇಕಾಗಿತ್ತು, ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅಂತ ಒಂದು ಅನಾಗರಿಕತೆ ಕಾಯ್ದೆಯನ್ನ, ಅನಾಗರಿಕತೆಯ ಒಂದು ಆಚರಣೆಯನ್ನ ಮೊದಲನೇದಾಗಿ ಆ ರಾಜ್ಯವನ್ನ ಗೆದ್ದು ನಿಷೇಧ ಮಾಡಿದಂತ ಒಬ್ಬ ಮಹಿಳಾವಾದಿ ಹಜರತ್ ಟಿಪ್ಪು ಸುಲ್ತಾನ್ ರವರು.
ಇವತ್ತು ಹಿಂದೂ ವಿರೋಧಿಗಳಂತೇಳಿ ಏನು ಮನುವಾದಿಗಳು ಅವ್ರನ್ನ ಬಿಂಬಿಸಕ್ ಹೊರಟಿದ್ದಾರೆ, ಅವರು ಹಿಂದೂ ವಿರೋಧಿಗಳಲ್ಲ. ಅವರು ಯಾವುದೇ ಜಾತಿ, ಯಾವುದೇ ಧರ್ಮದ ವಿರೋಧಿ ಅಲ್ಲ. ಅವರು ನಿಜವಾದ ದೇಶ ಪ್ರೇಮಿ, ಕನ್ನಡ ಪ್ರೇಮಿ ಅಂತ ಹೇಳೋದಕ್ಕೆ ಬಹಳಷ್ಟು ಉದಾಹರಣೆಗಳು ಕೊಡ್ಬೋದು. ಅವರು ಏನು ಶ್ರೀರಂಗಪಟ್ಟಣದ ಏನು ದೇವಸ್ಥಾನದ ಮೇಲೆ ಏನು ದಾಳಿ ನಡೆದಂತ ಸಂದರ್ಭದಲ್ಲಿ, ಆ ದೇವಸ್ಥಾನವನ್ನ ದಾಳಿ ಮಾಡಿ ಧ್ವಂಸಗೊಳಿಸಿದಂತ ಸಂದರ್ಭದಲ್ಲಿ ಆ ದೇವಸ್ಥಾನನ ಸರಿ ಮಾಡೋದಕ್ಕೆ, ರಿಪೇರಿ ಮಾಡೋದಕ್ಕೆ ಇವರು ದೇಣಿಗೆ ಕೊಟ್ಟಿರುವಂತ ದಾಖಲೆ ಇತಿಹಾಸದಲ್ಲಿದೆ. ನಂಜುಂಡು ಸ್ವಾಮಿ ಏನು ನಂಜನಗೂಡಿನ ನಂಜುಂಡು ಸ್ವಾಮಿ ಹಾಗೆ ಆ ಒಂದು ದೇವಸ್ಥಾನ ಅಭಿವೃದ್ಧಿಗೆ ದೇಣಿಗೆ ಕೊಟ್ಟಿರ್ತಕ್ಕಂಥ ಏನು ಉದಾಹರಣೆ ಇದೆ. ಅಷ್ಟೇ ಅಲ್ಲದೇನೆ ಇಲ್ಲೇ ನಮ್ಮ ಹುಸ್ಕೂರು ಮದ್ದೂರಮ್ಮನ್ಗೆ ಕಿರೀಟ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ. ಟಿಪ್ಪು ಸುಲ್ತಾನ್ ರವರು ಹಿಂದೂ ವಿರೋಧಿ ಆಗಿದ್ರೆ ಹಿಂದೂ ದೇವಸ್ಥಾನಗಳಿಗೆ ಯಾಕೆ ಅಷ್ಟೊಂದು ಅವರು ಒತ್ತು ಕೊಡ್ತಾ ಇದ್ರು, ಅಷ್ಟೊಂದು ಇಷ್ಟಪಡ್ತಾ ಇದ್ರು? ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ, ಅವರು ಹಿಂದೂ ವಿರೋಧಿ ಅನ್ನುವಂಥದ್ದೇ ಸತ್ಯ ಆಗಿದ್ರೆ ಅವರ ಸೈನ್ಯದಲ್ಲಿ ಸೇನಾಧಿಪತಿಯಾಗಿ ಏನು ಅವ್ರ ಪಕ್ಕದಲ್ಲಿದ್ದಂತ ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತ ಪೂರ್ಣಯ್ಯವರು ದಿವಾನರಾಗಿ ಇಟ್ಕೊಂತ ಇರಲಿಲ್ಲ. ಅವರು ದಿವಾನ ಪೂರ್ಣಯ್ಯನವ್ರನ್ನ, ಒಬ್ಬ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತ ದಿವಾನ್ ಪೂರ್ಣಯ್ಯನವ್ರನ್ನ ಅವರ ಆಸ್ಥಾನದಲ್ಲಿ ಇಟ್ಕೊಂತ ಇರಲಿಲ್ಲ. ಅವರ ಸೈನ್ಯದಲ್ಲಿ ಬಹಳಷ್ಟು ಜನ ಹಿಂದೂಗಳಿದ್ರು, ಬಹಳಷ್ಟು ಜನ ಹಿಂದೂಗಳಿಗೆ ಅವರು ಅವಕಾಶ ಕೊಟ್ಟಿದ್ರು. ಅವರು ಹಿಂದೂ ವಿರೋಧಿ ಅನ್ನುವಂಥದ್ದೇ ಸತ್ಯ ಆಗಿದ್ರೆ ಯಾಕೆ ಹಿಂದೂಗಳನ್ನ ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ರು? ಎಲ್ಲ ಮುಸಲ್ಮಾನರು ಇಟ್ಕೊಳ್ಳೋರು, ಮುಸಲ್ಮಾನರಿಗೆ ಅನುಕೂಲಗಳು ಮಾಡೋರು, ಮುಸಲ್ಮಾನರಿಗೋಸ್ಕರ ಅವರು ಯೋಜನೆಗಳು ರೂಪಿಸೋರು. ಆದ್ರೆ ಇವತ್ತು ಟಿಪ್ಪು ಸುಲ್ತಾನ್ ರವರನ್ನ ಒಬ್ಬ ಹಿಂದೂ ವಿರೋಧಿ, ದೇಶ ವಿರೋಧಿ ಅಂತೇಳಿ ಹೇಳಕ್ ಹೊರಟಿರ್ತಕ್ಕಂಥ ಈ ಮತೀಯವಾದಿಗಳು ಇವರು ನಿಜವಾದಂಥ ಮತೀಯವಾದಿಗಳು, ನಿಜವಾದ ದೇಶದ್ರೋಹಿಗಳು ಇವರು. ಯಾಕೆ ಹೇಳ್ತೀನಿ ಅಂದ್ರೆ ಈ ಮಾತು, ಈ ದೇಶ ಭಾರತ ದೇಶ ಒಂದು ಧರ್ಮದ ಆಧಾರದ ಮೇಲೆ ದೇಶ ಕಟ್ಟೋದಕ್ಕಾಗಲ್ಲ, ಒಂದು ಜಾತಿಯ ಆಧಾರದ ಮೇಲೆ ದೇಶ ಕಟ್ಟಕ್ಕಾಗೋದಿಲ್ಲ. ಈ ಭಾರತ ದೇಶ ಒಂದೇ ಧರ್ಮ ಅಲ್ಲ, ಒಂದೇ ಜಾತಿ ಅಲ್ಲ, ಒಂದೇ ಸಂಪ್ರದಾಯ, ಆಚಾರ ವಿಚಾರಗಳನ್ನ ತುಂಬಿರ್ತಕ್ಕಂಥ ದೇಶ ಅಲ್ಲ. ಭಾರತ ದೇಶ ಅಂದ್ರೆ ವಿವಿಧತೆಯಲ್ಲಿ ಏಕತೆ. ಹತ್ತಾರು ಧರ್ಮಗಳು, ಸಾವಿರಾರು ಜಾತಿಗಳು, ಸಾವಿರಾರು ಆಚಾರ ವಿಚಾರಗಳು ತುಂಬಿರ್ತಕ್ಕಂಥ ಭಾರತ, ವಿವಿಧತೆಯಲ್ಲಿ ಏಕತೆಯನ್ನ ತುಂಬಿರ್ತಕ್ಕಂಥ ಭಾರತ. ಇದು ಜಾತ್ಯತೀತ ರಾಷ್ಟ್ರವಾಗಬೇಕು, ಧರ್ಮಾತೀತ ರಾಷ್ಟ್ರ ಆಗಬೇಕು. ಈ ಭಾರತ ಬೆಳಿಬೇಕು, ವಿಶ್ವದಲ್ಲಿ ಭಾರತ ವಿಶ್ವ ಗುರುವಾಗಿ ನಿಲ್ಬೇಕಾದ್ರೆ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಅಳತೆ ಮಾಡಿ ದೇಶ ಕಟ್ಟೋದಕ್ಕೆ ಸಾಧ್ಯ ಇಲ್ಲ.
ಒಂದು ಈ ಭಾರತ ಹಿಂದೂ ರಾಷ್ಟ್ರ ಅಂತ ಮಾಡೋದಕ್ಕೆ ಘೋಷಣೆ ಮಾಡಕ್ ಸಾಧ್ಯನೇ ಇಲ್ಲ. ಭಾರತ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡಿದ್ರೆ ಮುಸ್ಲಿಮರನ್ನ ಎಲ್ಲಿ ಕಳಿಸ್ತೀರಿ ನೀವು? ಕ್ರಿಶ್ಚಿಯನ್ರನ್ನ ಎಲ್ಲಿ ಕಳಿಸ್ತೀರಿ? ಬುದ್ಧಿಸ್ಟ್ರನ್ನ ಎಲ್ಲಿ ಕಳಿಸ್ತೀರಿ? ಸಿಖ್ರನ್ನ ಎಲ್ಲಿ ಕಳಿಸ್ತೀರಿ ನೀವು? ಮತ್ತೆ ಇವರೆಲ್ಲ ಈ ದೇಶದಲ್ಲಿ ಜೀವನ ಮಾಡೋದು ಬೇಡವಾ? ಭಾರತ ಅಂತಂದ್ರೆ ಎಲ್ಲಾ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಭಾರತ. ಭಾರತದಲ್ಲಿರ್ತಕ್ಕಂಥ ನಿಜವಾದ ದೇಶ ಪ್ರೇಮಿ ಅನ್ನೋಂಥದ್ದೇ ಸತ್ಯ ಆದ್ರೆ, ಆ ದೇಶ ಪ್ರೇಮ ಇರ್ತಕ್ಕಂಥ ವ್ಯಕ್ತಿ ಇಲ್ಲಿ ಇರ್ತಕ್ಕಂಥ 140 ಕೋಟಿ ಜನ, ಸಾವಿರಾರು ಜಾತಿಗಳು, ಹತ್ತಾರು ಧರ್ಮಗಳಲ್ಲಿ ಇರ್ತಕ್ಕಂಥ, ಹುಟ್ಟಿರ್ತಕ್ಕಂಥ ಜನ ಇದಾರಲ್ಲ, 140 ಕೋಟಿ ಜನ. ಈ 140 ಕೋಟಿ ಜನರನ್ನ ಇಷ್ಟಪಡುವವನು, ಈ 140 ಕೋಟಿ ಜನರ ಬಗ್ಗೆ ಯೋಚನೆ ಮಾಡುವವನು ನಿಜವಾದ ದೇಶ ಪ್ರೇಮಿ. ದೇಶ ಪ್ರೇಮ ಅಂತಂದ್ರೆ ನಮ್ಮ ಬಾವುಟಕ್ಕೆ ಸೆಲ್ಯೂಟ್ ಹೊಡೆಯೋದಲ್ಲ. ನಮ್ಮ ಏನು ನ್ಯಾಷನಲ್ ಫ್ಲಾಗ್ ಅಂತ ಏನ್ ಹೇಳ್ತೀವಿ, ಈ ಫ್ಲಾಗ್ಗೆ ಸೆಲ್ಯೂಟ್ ಹೊಡೆಯುವಂಥದ್ದಲ್ಲ. ಅಥವಾ ಭೂಪಟ ಏನು ನಮ್ಮ ದೇಶದ ಒಂದು ಭೂಪಟ ಇದೆಯಲ್ಲ, ಇದು ಮಾತ್ರ ಭಾರತ ಅಲ್ಲ. ಈ ಭಾರತದಲ್ಲಿರ್ತಕ್ಕಂಥ ಮಣ್ಣು, ಕಲ್ಲು, ಗುಡ್ಡ, ಬೆಟ್ಟಗಳು ಮಾತ್ರ ಭಾರತ ಅಲ್ಲ. ಭಾರತ ದೇಶ, ದೇಶ ಪ್ರೇಮ ಅಂದ್ರೆ ಇಲ್ಲಿ ಒಬ್ಬ ನಮ್ಮ ಆಂಧ್ರದ ಒಬ್ಬ ಕವಿ, ಶ್ರೀ ಶ್ರೀ ಕವಿ ಹೇಳಿದ್ದಾರೆ, "ದೇಶమంటే మట్టు కాదురోయ్, దేశమంటే జనమురోయ్" ಅಂತ ಹೇಳಿದ್ದಾರೆ. ದೇಶ ಅಂದ್ರೆ ಜನ. ಈ ಜನರ ಬಗ್ಗೆ, ಜನರ ಅಭಿವೃದ್ಧಿ ಬಗ್ಗೆ, ಜನರ ಬದುಕುಗಳ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ, ಅವರು ನಿಜವಾದ ದೇಶ ಪ್ರೇಮಿಗಳಾಗ್ತಾರೆ. ಇವತ್ತು ಏನು ಈ ಮನುವಾದಿಗಳಿದ್ದಾರೆ, ಸಂಪ್ರದಾಯವಾದಿಗಳಿದ್ದಾರೆ, ಇವರು ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಈ ದೇಶವನ್ನ ಒಡೆಯೋದಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಅತ್ಯಂತ ಅಪಾಯಕಾರಿ. ಇವತ್ತು ಮುಸಲ್ಮಾನರಲ್ಲೂ ಕೂಡ ದೇಶ ಪ್ರೇಮಿಗಳಿದ್ದಾರೆ ಅನ್ನೋದಕ್ಕೆ ಯಾಕೆ ನೀವು ಅಬ್ದುಲ್ ಕಲಾಂನ ಉದಾಹರಣೆಗೆ ತಗೋಬಾರ್ದು? ಟಿಪ್ಪು ಸುಲ್ತಾನ್ ಅವ್ರನ್ನ ಯಾಕೆ ಉದಾಹರಣೆ ತಗೋಬಾರ್ದು? ಇಂಥವ್ರು ಬಹಳಷ್ಟು ಜನ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥ, ಈ ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥ ಇತಿಹಾಸ ಇದೆ. ಯಾಕೆಂದ್ರೆ ಟಿಪ್ಪು ಸುಲ್ತಾನ್ ರವರು ಕೊನೆಯವರೆಗೂ ಕೂಡ ತನ್ನ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥದ್ದು, ತನ್ನ ದೇಶಕ್ಕೋಸ್ಕರ ಎರಡು ಮಕ್ಕಳನ್ನ ಒತ್ತೆ ಇಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಜಗತ್ತಲ್ಲಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ರವರು. ಅಂತ ಒಂದು ಮಹಾನ್ ವ್ಯಕ್ತಿಯನ್ನ ಇವತ್ತು ದೇಶ ವಿರೋಧಿ, ಹಿಂದೂ ವಿರೋಧಿ ಅಂತ ಹೇಳಿ ಏನು ಬಿಂಬಿಸಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಅತ್ಯಂತ ಖಂಡನೀಯ. ಬಹುಜನ ಸಮಾಜ ಪಕ್ಷ ಇದು ಬಹಳ ಉಗ್ರವಾಗಿ ಈ ಒಂದು ವಿಚಾರನ ಖಂಡನೆ ಮಾಡುತ್ತೆ. ಬಹುಜನ ಸಮಾಜ ಪಕ್ಷ ಎಲ್ಲ ಧರ್ಮ, ಎಲ್ಲ ಜಾತಿಯ ಪರವಾಗಿರ್ತಕ್ಕಂಥ ಪಕ್ಷ. ಬಾಬಾ ಸಾಹೇಬರ ಸಿದ್ಧಾಂತ ಅಂದ್ರೆ, ಬಾಬಾ ಸಾಹೇಬರ ಬರೆದಿರ್ತಕ್ಕಂಥ ಸಂವಿಧಾನ ಅಂತಂದ್ರೆ ಅದು ಎಲ್ಲರನ್ನೂ ರಕ್ಷಣೆ ಮಾಡುವಂತ, ಎಲ್ಲರ ಬಗ್ಗೆ ಯೋಚನೆ ಮಾಡುವಂತ, ಎಲ್ಲರಿಗೂ ಕೂಡ ಜೀವನವನ್ನ ಕಲ್ಪಿಸಿಕೊಡುವಂತ ಸಂವಿಧಾನ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನದ ಸಿದ್ಧಾಂತ ಜಾರಿ ಮಾಡುವುದೇ ನಮ್ಮ ಬಹುಜನ ಸಮಾಜ ಪಾರ್ಟಿಯ ಮೂಲ ಅಜೆಂಡಾ. ಇವತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ 140 ಕೋಟಿ ಜನರು ಕೂಡ ಅವರೆಲ್ಲರೂ ಕೂಡ ಬದುಕುಗಳನ್ನ ಕಲ್ಪಿಸ್ಕೊಡ್ಬೇಕು, ಜೀವನಗಳನ್ನ ಕಲ್ಪಿಸ್ಕೊಡ್ಬೇಕು, ಅವರು ಕೂಡ ಸಮಾನತೆಯಿಂದ, ಗೌರವದಿಂದ, ಘನತೆಯಿಂದ ಬದುಕುವಂತ ಒಂದು ಅವಕಾಶ ಸೃಷ್ಟಿ ಮಾಡ್ಕೊಡ್ಬೇಕು ಅನ್ನುವಂಥದ್ದೇ ಸಂವಿಧಾನವಾದ, ಅದೇ ಬಹುಜನ ಸಮಾಜ ಪಕ್ಷದ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಏನು ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಟಿಪ್ಪು ಸುಲ್ತಾನ್ ರವರ ಏನು 275ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಾವು ಕೊನೆಯದಾಗಿ ಹೇಳೋದಕ್ಕೆ ಬಯಸೋದೇನಂದ್ರೆ, ಟಿಪ್ಪು ಸುಲ್ತಾನ್ ರವರನ್ನ ಯಾರು ಏನೇ ಬಿಂಬಿಸಿದ್ರು ಕೂಡ, ಅಥವಾ ದೇಶ ವಿರೋಧಿ, ಹಿಂದೂ ವಿರೋಧಿ ಅಂತ ಹೇಳಿ ಬಿಂಬಿಸಿದ್ರು ಕೂಡ, ನಿಜವಾದ ಇತಿಹಾಸವನ್ನ ನೀವು ಮುಚ್ಚೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಹಿಂದೆ ನೀವು ಬಹಳಷ್ಟು ಜನ ದೇಶ ಪ್ರೇಮಿಗಳನ್ನ ಇತಿಹಾಸದಲ್ಲಿ ಮುಚ್ಚಾಕಿದ್ದೀರಿ. ಆದ್ರೆ ಇವತ್ತು ಎಲ್ಲರ ಕೈಗಲ್ಲೂ ಕೂಡ ಬುಕ್ ಇದೆ, ಪೆನ್ ಇದೆ, ಎಲ್ಲರಿಗೂ ಇವತ್ತು ಶಿಕ್ಷಣ ಸಿಗ್ತಾ ಇದೆ. ಸಂವಿಧಾನದ ಅನುಕೂಲದಿಂದ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ಜಾರಿಯಾದ ನಂತರ ಇವತ್ತು ಎಲ್ರಿಗೂ ಶಿಕ್ಷಣ ಸಿಗ್ತಾ ಇದೆ, ಎಲ್ರಿಗೂ ಉದ್ಯೋಗ ಸಿಗ್ತಾ ಇದೆ, ಎಲ್ಲರಿಗೂ ಕಾನೂನು ರಕ್ಷಣೆ ಸಿಗ್ತಾ ಇದೆ. ಎಲ್ಲರೂ ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕುವಂತ ಒಂದು ಅವಕಾಶ ಸಂವಿಧಾನ ಕಲ್ಪಿಸ್ಕೊಟ್ಟಿದೆ. ಈ ಸಂವಿಧಾನ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಏನು ಅವಕಾಶಗಳಿದೆ, ಈ ಅವಕಾಶಗಳಿಂದ ಇವತ್ತು ಈ ದೇಶದ ಶೋಷಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಇವರು OBCಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಇವತ್ತು ಅವಕಾಶಗಳು ಸಿಗ್ತಾ ಹಂತ ಹಂತವಾಗಿ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಮೂಲ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಇರೋವರೆಗೂ ಈ ಮನುವಾದಿಗಳು, ಈ ಜಾತಿವಾದಿಗಳು, ಈ ಸಂಪ್ರದಾಯವಾದಿಗಳ ಆಟ ನಡೆಯೋದಿಲ್ಲ. ಹಜರಾತ್ ಟಿಪ್ಪು ಸುಲ್ತಾನ್ ರವರು ನಿಜವಾದ ದೇಶ ಪ್ರೇಮಿ ಅಂತ ಹೇಳೋದಿಕ್ಕೆ ಅಥವಾ ಕನ್ನಡ ಪ್ರೇಮಿ ಅಂತ ಹೇಳೋದಿಕ್ಕೆ ಕೂತ್ಕೊಂಡ್ರೆ ಒಂದ್ ದಿನ ಎಲ್ಲ ಹೇಳ್ಬೋದು. ಆದ್ರೆ ಇವತ್ತು ಟೈಮ್ ಸಾಕಾಗೋದಿಲ್ಲ. ಇವತ್ತು ನಮ್ಮ ಈ ಒಂದು ಬಹುಜನ ಸಮಾಜ ಪಕ್ಷಕ್ಕೆ ಬಹಳಷ್ಟು ಜನ ಅಲ್ಪಸಂಖ್ಯಾತರಿದ್ದಾರೆ, OBCಗಳಿದ್ದಾರೆ, ಆ ಶೋಷಿತ ಸಮುದಾಯದ ಎಲ್ಲಾ ವ್ಯಕ್ತಿಗಳು ಇವತ್ತು ಬಹುಜನ ಸಮಾಜ ಪಾರ್ಟಿಗೆ ಹಂತ ಹಂತವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ಆಲ್ಟರ್ನೇಟ್, ಒಂದ್ ನಿಮಿಷ ಇರಿ, ಆಲ್ಟರ್ನೇಟ್ ಇವತ್ತು ಈ ದೇಶಕ್ಕೆ, ಈ ದೇಶದ ಸಂವಿಧಾನವನ್ನ ಸಮರ್ಪಕವಾಗಿ ಜಾರಿ ಮಾಡೋದಕ್ಕೆ ಆಲ್ಟರ್ನೇಟ್ ಇರ್ತಕ್ಕಂಥ ಪಕ್ಷ ಒಂದೇ ಪಕ್ಷ, ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷದಿಂದ ಈ ದೇಶದ ಸಂವಿಧಾನವನ್ನ ಕಾಪಾಡೋಕ್ ಸಾಧ್ಯ. ಕಾಂಗ್ರೆಸ್ ಇಂದನೂ ಸಾಧ್ಯ ಇಲ್ಲ, ಏನು ಬಿಜೆಪಿಯಿಂದನೂ ಸಾಧ್ಯ ಇಲ್ಲ. ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳಂತ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬರು ಹೇಳಿದ್ದಾರೆ. ನಾವು ಹೇಳೋದು, ಕೊನೆಯದಾಗಿ ಹೇಳೋದಕ್ಕೆ ಬಯಸೋದು ಏನಂತಂದ್ರೆ, ನಾವು ಬಿಜೆಪಿನ ನಮ್ಮ ಏನು ಕೆಲವರೆಲ್ಲ ನಮ್ಮ ಮುಸ್ಲಿಂ ಬಾಂಧವರಾಗಿರ್ಬೋದು, ಕ್ರಿಶ್ಚಿಯನ್ ಬಾಂಧವರಾಗಿರ್ಬೋದು, ಇವರೆಲ್ಲರೂ ಕೂಡ ಬಿಜೆಪಿಯನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ಅನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಬಿಜೆಪಿಗಿಂತ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥ ಯೋಚನೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಅಲ್ಪಸಂಖ್ಯಾತರನ್ನ, ಶೋಷಿತರನ್ನ, ಬಡವರನ್ನ, ರೈತರನ್ನ, ಮಹಿಳೆಯರನ್ನ ಕಾಪಾಡುವಂತ ಪಕ್ಷ ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷ ಇವತ್ತು ಎಲ್ಲರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಈ ದೇಶದಲ್ಲಿ OBCಗಳಿಗೆ 27% ಮೀಸಲಾತಿ ಬರಬೇಕಾದ್ರೆ ಈ ದೇಶದಲ್ಲಿ ಮೊದಲನೇದಾಗಿ ಧ್ವನಿ ಎತ್ತಿದ್ದು ಬಹುಜನ ಸಮಾಜ ಪಕ್ಷ. ಅದು ದಾದಾ ಸಾಹೇಬ್ ಮಾನ್ಯವರ್ ಕಾನ್ಸಿರಾಮ್ ಸಾಹೇಬ್. 92ರವರೆಗೂ OBCಗಳಿಗೆ ಮೀಸಲಾತಿ ಇರಲಿಲ್ಲ ಈ ದೇಶದಲ್ಲಿ. ಕಾಂಗ್ರೆಸ್ ಯಾಕೆ ಮಾಡಿಲ್ಲ, ಬಿಜೆಪಿ ಯಾಕೆ ಮಾಡಿಲ್ಲ? 27% ಮೀಸಲಾತಿ ಕೊಡಬೇಕು ಅಂತೇಳಿ ಹೋರಾಟ ಮಾಡೋದು, ಮಂಡಲ್ ಕಮಿಷನ್ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಅಂತೇಳಿ ಮೊದಲನೇದಾಗಿ ಧ್ವನಿ ಎತ್ತಿ OBC ಕೂಡ ಮೀಸಲಾತಿ ಕೊಡ್ಬೇಕಂತೇಳಿ ಹೋರಾಟ ಮಾಡಿದ್ದು ಬಹುಜನ ಸಮಾಜ ಪಕ್ಷ. ಇವತ್ತು ನಾವು ಯೋಚನೆ ಮಾಡಬೇಕು ಸೂಕ್ಷ್ಮವಾಗಿ. ಇವತ್ತು OBCಗಳಿಗೆ ಕೆಲವು ಏನು ಹಿಂದೆ ಮನು ಸಂವಿಧಾನ ಇದ್ದಂತ ಕಾಲದಲ್ಲಿ OBCಗಳಿಗೆ ಓಟನ್ನಂತ ಹಕ್ಕಿರ್ಲಿಲ್ಲ, ಶಿಕ್ಷಣ ಪಡೆಯುವಂತ ಹಕ್ಕಿರ್ಲಿಲ್ಲ, ಆಸ್ತಿ ಮಾಡುವಂತ ಹಕ್ಕಿರ್ಲಿಲ್ಲ. ಯಾವುದೇ ರೀತಿ ಗೌರವ ಘನತೆಯಿಂದ ಈ ದೇಶ ನಮ್ದು ಆದ್ರೂ ಕೂಡ, ಈ ದೇಶದ ಮೂಲ ನಿವಾಸಿ ನಾನಾದ್ರೂ ಕೂಡ ಈ ದೇಶದಲ್ಲಿ ಸ್ವಾಭಿಮಾನವಾಗಿ ಗೌರವದಿಂದ ಬದುಕುವಂತ ಒಂದು ಹಕ್ಕಿರ್ಲಿಲ್ಲ. ಈ ಒಂದು ಹಕ್ಕು ಕೊಟ್ಟಿದ್ದು ಮನು ಸಂವಿಧಾನ ಅಲ್ಲ, ಅಥವಾ ಕಾಂಗ್ರೆಸ್ ಬಿಜೆಪಿ ಕಟ್ಟಿರ್ತಕ್ಕಂಥ ಏನು ಮನುವಾದಿಗಳಲ್ಲ, ಅಥವಾ ಕಾಂಗ್ರೆಸ್ ಬಿಜೆಪಿ ಅಲ್ಲ ಕೊಟ್ಟಿದ್ದು. ಯಾರಿಗೆ? ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಇವತ್ತು ವೋಟ್ ಬಂದಿದೆ, ಶಿಕ್ಷಣ ಬಂದಿದೆ, ಉದ್ಯೋಗ ಬಂದಿದೆ, ಭೂಮಿ ಹಕ್ಕು ಬಂದಿದೆ, ಕಾನೂನು ರಕ್ಷಣೆ ಬಂದಿದೆ ಅಂದ್ರೆ ಅದಕ್ಕೆ ಡಾಕ್ಟರ್ BR Ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನ, ಒಬ್ಬ ಅಸ್ಪೃಶ್ಯ ಸಮುದಾಯದ ವ್ಯಕ್ತಿ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಈ ದೇಶದ ಮೂಲ ನಿವಾಸಿಗಳಿಗೆ ಎಲ್ಲ ಹಕ್ಕುಗಳು ಬಂದಿದೆ. ಈ ಕಾಂಗ್ರೆಸ್ ಬಿಜೆಪಿ ಏನು ಮನು ಸಂವಿಧಾನ ನಾವು ಒಪ್ಕೊಂಡಿರ್ತಕ್ಕಂಥ ಈ ಒಂದು ಅಜೆಂಡಾ ಏನಿದೆ, ಈ ಒಂದು ಏನು ಯಥಾಸ್ಥಿತಿವಾದ ಇದೆ, ಆ ಒಂದು ಯಥಾಸ್ಥಿತಿವಾದದಿಂದ ಈ ದೇಶದ ಮೂಲ ನಿವಾಸಿಗಳಿಗೆ ರಕ್ಷಣೆ ಇಲ್ಲ, ಅವರ ಬದುಕುಗಳು ಯಾವುದೇ ರೀತಿ ಬದಲಾವಣೆ ಆಗಲ್ಲ. ಇವತ್ತಿಗೂ ಕೂಡ ಈ ದೇಶದಲ್ಲಿ 70% ಬಡತನ ಇದೆ, ಇವತ್ತಿಗೂ ಕೂಡ ನಿರುದ್ಯೋಗ ಸಮಸ್ಯೆ ಇದೆ, ಇವತ್ತಿಗೂ ಕೂಡ ಭ್ರಷ್ಟಾಚಾರ ಇದೆ ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಬಿಜೆಪಿ. ಬಾಬಾ ಸಾಹೇಬರು ಸಂವಿಧಾನ ಬರೆದಂತ ಸಂದರ್ಭದಲ್ಲಿ ನಾನು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಿದ್ದೆ ಆದ್ರೆ ಈ ದೇಶದಲ್ಲಿ 20 ವರ್ಷ ಸಾಕು ಈ ದೇಶದಲ್ಲಿರ್ತಕ್ಕಂಥ ಬಡತನ, ನಿರುದ್ಯೋಗ, ಅಸಮಾನತೆಯನ್ನು ತೊಲಗಿಸೋದಕ್ಕೆ ಅಂತೇಳಿ ಬಾಬಾ ಸಾಹೇಬರು ಹೇಳಿದ್ದಾರೆ. ಆದ್ರೆ ನಾವು ಓಟ್ ಹಾಕಿ ಗೆಲ್ಲಿಸಿ ಅಧಿಕಾರಕ್ಕೆ ತಂದಂತ ಕಾಂಗ್ರೆಸ್ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಈ ಸಂವಿಧಾನ ವಿರೋಧಿಗಳಿದ್ದಾರೆ. ಈ ಸಂವಿಧಾನವನ್ನ ಯಾವುದೇ ಕಾರಣಕ್ಕೂ ಯಥಾವತ್ತಾಗಿ ಜಾರಿ ಮಾಡೋದಿಲ್ಲ, ಅವರ ಅನುಕೂಲಕ್ಕೆ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ನಾವು ನಾವು ಏನು ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು ನಾವು ಜಾಗೃತರಾಗಬೇಕು, ನಾವು ಬದಲಾವಣೆ ಆಗ್ಬೇಕು. ನಮ್ಮನ್ನ ಕಾಪಾಡೋದು ಬಿಜೆಪಿ ಕಾಂಗ್ರೆಸ್ ಅಲ್ಲ, ನಮ್ಮನ್ನ ಕಾಪಾಡೋದು ಬಹುಜನ ಸಮಾಜ ಪಕ್ಷ. ಅದು ಅಕ್ಕ ಮಾಯಾವತಿಯವರು, ಅದು ಬಾಬಾ ಸಾಹೇಬರ ಸಿದ್ಧಾಂತದಲ್ಲಿ ಬೆಳೀತಾ ಇರ್ತಕ್ಕಂಥ BSP party ಅಂತೇಳಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇವತ್ತು ಯಾವುದೇ ಒಬ್ಬ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ ಸುಲಿಗೆ ಆದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಧ್ವನಿ ಎತ್ತಿ ಬೀದಿಗೆ ಬರೋದು ಇದೇ ಬಹುಜನ ಸಮಾಜ ಪಕ್ಷದ ಲೀಡರ್ಗಳು. ಇಕ್ಲಾಕ್ ಅವರನ್ನ ದನದ ಮಾಂಸ ತಿಂದ್ರು ಅಂತೇಳಿ ಕಲ್ಲಲ್ಲಿ ಹೊಡೆದು ಹೊಡೆದು ಕೊಂದಾಕಿದ್ರು. ಯಾವುದೇ ಬಿಜೆಪಿ ಕಾಂಗ್ರೆಸ್ನ ಲೀಡರ್ಗಳು, ಆ ಒಂದು ಮುಖಂಡರುಗಳು ಬೀದಿಗೆ ಬಂದು ಆ ಒಂದು ಅನ್ಯಾಯವನ್ನ ಖಂಡಿಸಿಲ್ಲ. ಖಂಡಿಸಿದ್ದು ಬಹುಜನ ಸಮಾಜ ಪಕ್ಷ, ಖಂಡಿಸಿದ್ದು ಅಂಬೇಡ್ಕರ್ ವಾದಿಗಳು. ಇವತ್ತಿಗೂ ಕೂಡ ಕ್ರಿಶ್ಚಿಯನ್ರನ್ನ, ಮುಸ್ಲಿಮರನ್ನ, OBCಗಳನ್ನ, ಈ ದಲಿತರನ್ನ ಕಾಪಾಡುವಂತ ಪಕ್ಷ ಬಹುಜನ ಸಮಾಜ ಪಕ್ಷ ಒಂದೇ ಇರುವಂತದ್ದು. ನಾವೆಲ್ಲರೂ ಕೂಡ ಬಹುಜನ ಸಮಾಜ ಪಕ್ಷವನ್ನ ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತರುವಂತ ಅನಿವಾರ್ಯ ಇವತ್ತಿದೆ. ಯಾಕೆಂದ್ರೆ ಮೊನ್ನೆ ತಾನೇ ಏನು ಗವಾಯಿ ಅವರ ಮೇಲೆ ಶೂ ಎಸೆದಂತ ಸಂದರ್ಭದಲ್ಲಿ ಈ ದೇಶದ ದೇಶ ಪ್ರೇಮಿಗಳು, ದೇಶ ಪ್ರೇಮಿಗಳಂತ ಬೊಬ್ಬೆ ಹೊಡಿತಾ ಇರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಯಾರು ಕೂಡ ಇದನ್ನು ಖಂಡಿಸಿಲ್ಲ. ಇದನ್ನ ದೇಶದ ಉದ್ದಗಲಕ್ಕೂ ಖಂಡಿಸಿದ್ದು ಸಂವಿಧಾನವಾದಿಗಳು, ಅಂಬೇಡ್ಕರ್ ವಾದಿಗಳು. ಯಾಕೆ ಇವ್ರಿಗೆ ಒಬ್ಬ ಉಚ್ಚ ನ್ಯಾಯಾಲಯ, ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಎಸಿತಾರೆ ಅಂತಂದ್ರೆ ಅದನ್ನ ಖಂಡನೆ ಮಾಡುವಂತ ಜವಾಬ್ದಾರಿ ಈ ಪಕ್ಷಗಳಿಗಿಲ್ವಾ? ಒಂದು ಸಾಮಾಜಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಲೀಡರ್ಗಳಿಗೆ ಖಂಡನೆ ಮಾಡುವಂತ ಒಂದು ಜವಾಬ್ದಾರಿ ಇಲ್ವಾ? ಇವ್ರು ಯಾರು ಕೂಡ ಖಂಡನೆ ಮಾಡಿಲ್ಲ. ಯಾಕಂದ್ರೆ ಇವರು ಸಂವಿಧಾನನ ಒಪ್ಕೊಳ್ಳಲ್ಲ. RSS ಕಟ್ಟಿದ್ದೆ ಕಾಂಗ್ರೆಸ್ನವರು. ಕಾಂಗ್ರೆಸ್ ಹೆತ್ತ ಮನೆನೇ ಬಿಜೆಪಿ, ಕಾಂಗ್ರೆಸ್ ಹೆತ್ತ ಮಗುನೇ ಬಿಜೆಪಿ. ಬಿಜೆಪಿ ಕಾಂಗ್ರೆಸ್ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಒಬ್ರು ಒದ್ದಂಗ್ ನಾಟಕ ಮಾಡ್ತಾರೆ, ಇನ್ನೊಬ್ರು ಅತ್ತಂಗ್ ನಾಟಕ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ಮೋಸ ಹೋಗ್ಬಾರ್ದು. ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಬೇಕಾದ್ರೆ ನಮಗೆ ಒಂದೇ ಆಧಾರ ಇರೋದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷನ ಕಟ್ಟಿ ಬೆಳೆಸ್ಬೇಕಂತೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ, ಜೈ ಭೀಮ್.
ನಮ್ಮ ನಾಗರಾಜ್ ಸಾಹೇಬರು ಸರಳ ಭಾಳ ಚೆನ್ನಾಗಿ ವಿವರವಾಗಿ ಹೇಳಿದ್ದಾರೆ. ಸುಲ್ತಾನ್ ಸಾಹೇಬ್ರ ಬಗ್ಗೆನೇ ಹೇಳಿದ್ದಾರೆ ಮತ್ತು ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಬಗ್ಗೆ ಹೇಳಿದ್ದಾರೆ. ಕಾನೂನು ಮತ್ತು ಮನುವಾದಿಗಳು, ತಂತ್ರ ಮಂತ್ರ ಕುತಂತ್ರ ಇದೆಲ್ಲ ಏನು ನಡೀತಾ ಇದೆ ದೇಶದಲ್ಲಿ, ಮೊದಲಿಂದನೂ ನಡೀತಾ ಇದೆ ಅಂತ ಹೇಳಿದ್ದಾರೆ. ಇವತ್ತು ಒಬ್ಬ ಈ ನಾಡಿನ ಮಗ ಹಜರತ್ ಟಿಪ್ಪು ಸುಲ್ತಾನ್ ಸಾಹೇಬರು ಹುಟ್ಟಿದಂಥ ದಿನ. ಇನ್ನೊಂದು ಕಳ್ಕೊಂಡಿದ್ದೀವಿ. ಈ ನಾಡಿನ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಹೆಣ್ಮಗಳು ಸಾಲು ಮರಗಳ ತಿಮ್ಮಕ್ಕವರು ಈ ರಾಜ್ಯವನ್ನು ಬಿಟ್ಟು ಗಿಡ ಮರ ಬೆಳೆಸಿ ಪರಿಸರವಾದಿ, ಪರಿಸರ ಪ್ರೇಮಿ ರಾಜ್ಯದ ತುಂಬ ಹೆಣ್ಮಗಳು ತೀರ್ಕೊಂಡು ಅಗಲಿದ್ದಾರೆ. ಈ ಸಭೆಯಲ್ಲಿ ನಾನು ಅವರ ಕುಟುಂಬಕ್ಕೆ ಅಂತ ಇನ್ನೂ ನೂರಾರು ಹೆಣ್ಮಕ್ಳು ಹುಟ್ಟಲಿ, ಈ ರಾಜ್ಯದ ಅಭಿವೃದ್ಧಿಗೆ ಮರ ಗಿಡ ಬೆಟ್ಟ ಗುಡ್ಡ ನೀರು ಒಳ್ಳೆ ಸಮೃದ್ಧಿಯನ್ನು ಬೆಳೆಸಲಿ, ನೂರಾರು ಹೆಣ್ಮಕ್ಳು ಹುಟ್ಟಲಿ ಅಂತ ಹೇಳ್ತಾ ಒಂದೆರಡು ನಿಮಿಷ ಕಾಲ ಆ ಹೆಣ್ಮಕ್ಳ ಪರವಾಗಿ ಮೌನವನ್ನು ಮಾಡೋಣ. ಅವ್ರ ಕುಟುಂಬಕ್ಕೆ, ಆ ಅಮ್ಮನಿಗೆ ನೇರವಾಗಿ ಸ್ವರ್ಗ ಇದ್ದರೆ ನೇರವಾಗಿ ಸ್ವರ್ಗನ ಸಿಗಲಿ ಅಂತ ಹೇಳ್ತಾ ಒಂದು ನಿಮಿಷ ಕಾಲ ಮೌನ ಮಾಡಬೇಕು.
इस देश में जन्मे सभी संतों, गुरुओं और महापुरुषों के साथ साथ भारतीय संविधान के रचयिता और नारी के मुक्तिदाता परम पूज्य बाबा साहब डॉक्टर भीमराव अम्बेडकर जी, बहुजन समाज को जगाने वाले बामसेफ, BS4, BBF और बहुजन समाज पार्टी के संस्थापक मान्यवर साहब काशीराम जी के चरणों में कोटि कोटि नमन करते हुए दलितों, पिछड़ों, आदिवासियों एवं धार्मिक अल्पसंख्यकों के मान सम्मान और स्वाभिमान की प्रतीक हमारी रहबर, हमारी आदर्श नेता, सामाजिक परिवर्तन और आर्थिक मुक्ति आंदोलन की महानायिका, बहुजन समाज पार्टी की राष्ट्रीय अध्यक्ष, उत्तर प्रदेश में 4 बार बनी मुख्यमंत्री, पूर्व सांसद परम आदरणीय बहन कुमारी मायावती जी को अपना आदर्श नेता मानते हुए एवं उनके नीति निर्देशों में आस्था रखते हुए आज हजरत टीपू सुल्तान जी की जयंती पर हम सभी यहाँ उपस्थित हुए हैं। तो उनकी जयंती पर मैं भी हजरत टीपू सुल्तान जी को कोटि कोटि नमन करता हूँ। और इधर साथ में कर्नाटक प्रदेश में इधर जनरल सेक्रेटरी और जोनल इंचार्ज केसी नागराज जी, इधर साउथ बेंगलोर के district president Srinivas ji, assembly committee और हमारे सभी डिस्ट्रिक्ट कमेटी के सभी साथी, असेंबली कमेटी के सभी साथी, हमारी माताएं, बहनें, युवा साथियों, आप सभी को मेरा जय भीम।
सम्मानित साथियों, जैसा कि आपको विदित है, आपको जानकारी है कि देश को आजाद हुए 78 साल हो चुके हैं। रिपब्लिक हुए 75 इयर्स हो गए, 75 साल हो गए। देश आजाद हो गया, देश के लोग आजाद हो गए, लेकिन जो देश की जनता है वो दो वर्गों में बट गई।